ನೀವು ಇಡೀ ದಿನ ಏನೇ ತಿನ್ನಿರಿ, ಆದರೂ ನೀವು ಡೈಲಿ 2ರಿಂದ 3 ಸಲ ನೀವು ಬ್ರಷ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಮ ಹಲ್ಲಿನ ಪ್ರಾಬ್ಲಮ್ ಬರುವುದಿಲ್ಲ. ಮುಂಚಿನ ಜನರಿಗಿಂತ ಈಗಿನ ಜನ್ರೇಷನ್ ಹಲ್ಲು ಇನ್ನೂ ಸದೃಢವಾಗ್ಬೋದು. ಆದರೆ
ಸರ್, ಈಗ ಇದ್ಲಿಂದ ನಮ್ಮ ಹಿರಿಯರು ಇದ್ಲು ಮತ್ತು ಉಪ್ಪನ್ನು ಬಳಸ್ಕೊಂಡು ಹಲ್ಲನ್ನು ಉಜ್ತಾ ಇದ್ದರು. ಸಾಮಾನ್ಯವಾಗಿ ಅವರಿಗೆ ಹಲ್ಲಿಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳಾಗ್ತಾ ಇರಲಿಲ್ಲ. ಈಗ ನಾವು ಟೂತ್ ಬ್ರಷ್ಷು ಮತ್ತು ಪೇಸ್ಟು ಆಧುನಿಕ ಇದನ್ನು ಬಳಸ್ತಾ ಇದ್ದೇವೆ. ಆದರೂ ನಮ್ಮಲ್ಲಿ ಹಲ್ಲು ಹುಳುಕಾಗ್ತಾ ಇದ್ದಾವೆ, ತೊಂದರೆ ಆಗ್ತಾ ಇದ್ದಾವೆ. ಅದಕ್ಕೆ ಕಾರಣಗಳೇನು?
ಒಂದು ಒಳ್ಳೆ ಪ್ರಶ್ನೆ ನೀವು ಕೇಳಿದ್ದು. ಇದು ಭಾಳಷ್ಟು ಜನರ ಮನಸ್ಸಲ್ಲಿ ಇರ್ತದೆ. ಈ ಇದ್ಲು ಮತ್ತು ಉಪ್ಪಲ್ಲಿ ಏನು ಬ್ರಷ್ ಮಾಡ್ತಿದ್ರಲ್ಲ ಈ ಹಳೆ ಕಾಲದ ಜನ, ಅವರಿಗೆ ನಾನು ಒಂದು ಹೆಮ್ಮೆಯಿಂದ ಅಂಬಾಸೆಡರ್ ಮಾಡೆಲ್ ಅಂತೇನೆ. ಅಂಬಾಸೆಡರ್ ಮಾಡೆಲ್ ಅಂದರೆ ಅಂಬಾಸೆಡರ್ ಕಾರ್ ಥರ ಗಟ್ಟಿ. ಅವರು ಈಗ ಅವರು ಒಂದು 70, 80, 90 ವಯಸ್ಸು ನಡೀತಾ ಇದೆ. ಆ ಜನ್ರೇಷನ್ ಆವಾಗ ಇದ್ಲು ಮತ್ತು ಉಪ್ಪಿಂದ ಬ್ರಷ್ ಮಾಡ್ತಿದ್ರು. ಈಗ ಇಡ್ಲಿ ಮತ್ತು ಉಪ್ಪು ಚೆನ್ನಾಗಿರ್ತದ ಇಲ್ಲ ಪೇಸ್ಟ್ ಚೆನ್ನಾಗಿರ್ತದ? ಈ ಒಂದು ಡಿಸ್ಕಷನ್ಗಿಂತ ಮುಂಚೆ ಪೂರ್ವವಾಗಿ ನಾವು ಇದೊಂದು ಪ್ರಶ್ನೆ ಕೇಳಬೇಕು. ಆ ಕಾಲದಲ್ಲಿ ಅವರು ಏನು ಊಟ ಮಾಡ್ತಿದ್ರು? ಅವರು ನಮ್ಮ ಥರ ಹೊರಗೆ ಸಿಗುವ ಪ್ರೊಸೆಸ್ಡ್ ಫುಡ್, ರೆಡಿಮೇಡ್ ಫುಡ್ಡು ತಿಂತಿದ್ರ? ಅವಾಗ ಸಿಗ್ತಿತ್ತಾ? ಸಿಗೋದೇ ಇಲ್ಲ ಆಗಿತ್ತು. Readymade chocolates, protein bar, protein shake ಎಲ್ಲ ಸಿಗ್ತಿತ್ತಾ? ಸಿಗೋದೇ ಇಲ್ಲ ಆಗಿತ್ತು. ಅವಾಗ ಏನು ಮಾಡ್ತಿದ್ರು ಅವರು? ಮನೆಯಲ್ಲಿ ಏನು ಮಾಡ್ತಿದ್ರ ಅದನ್ನೇ ಊಟ ಮಾಡ್ತಿದ್ರು ಆ ಕಾಲದಲ್ಲಿ. ಇನ್ಫ್ಯಾಕ್ಟ್ ಈಗ ನಾವು ಬ್ರೆಜಿಲಿಯನ್ ಆ್ಯಪಲ್, ಆ ಕಡೆ ಚೈನಾದಿಂದ ತಂದಿದ್ದ ಆ್ಯಪಲ್ಲು ಅದೆಲ್ಲ ತಿಂತೇವೆ. ಆವಾಗ ಏನಿತ್ತು ಗೊತ್ತಾ? ತಮ್ಮ ಸರೌಂಡಿಂಗಿಂದ ಒಂದು 100 ಕಿಲೋಮೀಟ್ರ್ ಮ್ಯಾಕ್ಸಿಮಮ್, 200 ಕಿಲೋಮೀಟ್ರ್ ಭಾಳ ಇತ್ತು. ಏನು ಸಿಗ್ತದೋ ಸೀಸ್ನಲ್ಲಾಗಿ ಏನು ಸಿಗ್ತದೋ ಅದು ತಿಂತಿದ್ರು. ಈ ಥರ ಮನೆಯಲ್ಲಿ ಮಾಡಿರುವ ಪದಾರ್ಥವನ್ನು ಸೇವನೆ ಮಾಡೋದ್ರಿಂದ ಹಲ್ಲು ಹಾಳಾಗುವ ಚಾನ್ಸಸ್ಸು ಭಾಳ ಭಾಳ ಕಮ್ಮಿ ಇರ್ತದೆ. ಹೀಗಾಗಿಯೇ ಈಗ ನಾನು ಒಂದು ಅಬ್ಸರ್ವೇಷನ್ ಮಾಡಿದ್ದೇನೆ. ಈಗ ನಾನು ಬೇಸಿಕಲಿ ಶಿರ್ಸಿಯಿಂದ, ಈ ಉತ್ತರ ಕನ್ನಡದಲ್ಲಿ ನಾವು ಭಾಳ ಕಬ್ಬನ್ನು ಬೆಳೆದು ಅದರಿಂದ ಬೆಲ್ಲ ರೆಡಿ ಮಾಡ್ತೇವೆ. ಜೋನಿ ಬೆಲ್ಲ ಅಂತೇವೆ ಅದಕ್ಕೆ, ಅಂದರೆ ತೆಳು ಬೆಲ್ಲ. ಈ ಬೆಲ್ಲವನ್ನು ಅಲ್ಲಿ ಭಾಳನೇ ನಾವು ಉಪಯೋಗ ಮಾಡ್ತೇವೆ. ದೋಸೆ ಒಟ್ಟಿಗೆ ಬೆಲ್ಲ, ಎಲ್ಲದರೊಟ್ಟಿಗೆ ಬೆಲ್ಲ ಹಾಕೊಂಬಿಡೋದು. ಸೊ ಹೀಗಾಗಿ ಶಿರಸಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಬಾಸೆಡರ್ ಮಾಡೆಲ್ ಅವರಿಗೂ ಹಲ್ಲು ಹಾಳಾಗಿದೆ. ಯಾರ್ಯಾರು ಇಡ್ಲಿ ಮತ್ತು ಉಪ್ಪಿಂದ ಇದು ಮಾಡ್ತಿದ್ರು, ಬ್ರಷ್ ಮಾಡ್ತಿದ್ರು, ಅವರ ಹಲ್ಲು ಹಾಳಾಗಿದೆ. ಯಾಕೆ? ಅಲ್ಲಿ ಬೆಲ್ಲದ ಭಾಳ ಜಾಸ್ತಿ ಇದರಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಅದೇ ಈ ಕಡೆ ಹುಬ್ಳಿ, ಧಾರವಾಡ ಈ ಸೈಡ್ ಉತ್ತರ ಕರ್ನಾಟಕದವರು ಏನಿದ್ದಾರೆ ಭಾಳ ಬೆಲ್ಲ ತಿನ್ನೋದಿಲ್ಲ.
ಉತ್ತರ ಕರ್ನಾಟಕ.
ನೀವು ನೋಡಿ, ಅಬ್ಸರ್ವ್ ಮಾಡಿ. ಸೊ ಹೀಗಾಗಿ ಇಲ್ಲಿ ಇರುವ ಜನ ಯಾರು ಹಳೆ ಜನ ಇದ್ದಾರೆ, ಅಂಬಾಸಿಡರ್ ಮಾಡೆಲ್ ಜನ ಏನಿದ್ದಾರೆ, ಅವರಿಗೆ ಹಲ್ಲೆಲ್ಲ ಹಾಳಾಗಿಲ್ಲ ಇನ್ನುವರೆಗೂ. ಆದರೆ ಅವರು ಇಡ್ಲಿಯಿಂದ ತಿಕ್ತಿದ್ರು, ಹೌದು. ಸಾರಿ, ಈಗಿನ ಜನ ಏನು ತಿಂತಾ ಇದ್ದಾರೆ, ನಾವೆಲ್ಲ ಏನು ತಿಂತಾ ಇದ್ದೇವೆ? ನಮಗೆ ಒಂದು ನಿಮಿಷದಲ್ಲಿ ಒಂದು ಕೆಲಸ ಅಲ್ಲ, 10 ಕೆಲಸ ಮಾಡಬೇಕು. ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗಬೇಕು. ಸೊ ಎಲ್ಲೆಲ್ಲೆಲ್ಲ ಎಷ್ಟೋ ಜನ ಬರೀ ಟ್ರಾವೆಲಿಂಗ್ ಜಾಬಲ್ಲೇ ಇದ್ದಾರೆ. ಸೇಲ್ಸ್ಮೆನ್ ಜಾಬ್ ಅಂದರೆ ಬರೀ ಟ್ರಾವೆಲಿಂಗ್ ಜಾಬೇ. ಅವರು ಮನೆಯಲ್ಲಿ ಯಾವಾಗೋ ಒಂದ್ಸಲಿ ಬಂದು ತಮ್ಮ ಮನೆಯವರಿಗೆ ಹೇಳ್ತಾರೆ, ಇವತ್ತು ಅಡುಗೆ ಮಾಡು, ನಾನು ಇಲ್ಲೇ ಊಟ ಮಾಡ್ತೇನೆ ಅಂತ. ಯಾವಾಗೋ ಒಂದ್ಸಲಿ, ಇಲ್ಲಾಂದರೆ ಆಲ್ಮೋಸ್ಟ್ ಇಡೀ ದಿನ ಹೊರಗೆ ಇರ್ತಾರೆ. ಈಗಿನ ಬಿಸ್ನೆಸ್ ಮೆನ್, ಬಿಸ್ನೆಸ್ ಪೀಪಲ್ ಅಲ್ಲಲ್ಲೇ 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 ಕಾಫಿ ಕುಡಿಯೋದು, ಚಹಾ ಕುಡಿಯೋದು, ಅದು ಇದು ಮಾಡ್ತಾ ಇರ್ತಾರೆ. ಆ ಥರ ಮುಂಚಿನ ಜನ ಮಾಡಿದ್ರಾ? ಇಲ್ಲ. ಸೊ ನೀವು ಏನು ಊಟ ಮಾಡ್ತೀರಿ ಅದು ಮೋರ್ ಇಂಪಾರ್ಟೆಂಟ್ ಒಂದು. ಇನ್ನೊಂದು ಏನಂದರೆ, ಇಡ್ಲಿ ಮತ್ತು ಉಪ್ಪಿಂದ ಹಲ್ಲನ್ನು ತಿಕ್ಕಿದರೆ ಡೆಫಿನೆಟ್ಲಿ ಹಲ್ಲು ಕ್ಲೀನ್ ಆಗೋದಿಲ್ಲ. ಮತ್ತೊಂದು, ಉಪ್ಪನ್ನು ನೀವು ಒಂದು ಗ್ಲಾಸ್ ತೊಗೊಳ್ಳಿ, ಏನು ಕನ್ನಡಿ ತೊಗೊಂಡು ಅದರ ಮೇಲೆ ಇಟ್ಟು ಸ್ವಲ್ಪ ತಿಕ್ಕಿ ನೋಡಿ, ಅದಕ್ಕೆಲ್ಲ ಗೆರೆ ಬಿದ್ದಿರ್ತದೆ. ಆ ಥರ ಉಪ್ಪಿಂದ ನಾವು ತಿಕ್ಕಿದರೆ ಹಲ್ಲಿನ ಮೇಲೆ ಇರುವ ಏನು ಪದರಿದೆ, that is enamel, ಅದು ಸ್ವಲ್ಪ ಸ್ಕ್ರ್ಯಾಚ್ ಆಗುವ ಚಾನ್ಸಸ್ ಇದೆ. ಅದೇ ಈಗಿನ ಏನು ಇನೋವೇಷನ್ಸ್, ಈಗ ಏನು ಲೇಟೆಸ್ಟ್ ಬಂದಿದೆ ಬ್ರಷ್, ಪೇಸ್ಟ್, ಅದರಿಂದ ನಾವು ಬ್ರಷ್ ಮಾಡಿದರೆ ಡೆಫಿನೆಟ್ಲಿ ಜಾಸ್ತಿ ಕ್ಲೀನ್ ಆಗ್ತದೆ. ಆದರೆ ಈಗಿನವರಿಗೆ ಯಾಕೆ ಹಲ್ಲು ಜಾಸ್ತಿ ಹಾಳಾಗ್ತಾ ಇದೆ ಅಂದರೆ, ಅವ್ರು ಏನು ತಿಂತಾ ಇದ್ದಾರೆ ಅದರಿಂದಾಗಿ, ಅವರ ಏನು ಹ್ಯಾಬಿಟ್ಸ್ ಇದೆ ಅದರಿಂದಾಗಿ. ಮುಂಚಿನ ಜನರಲ್ಲಿ ಹ್ಯಾಬಿಟ್ಸ್ ನೀವು ನೋಡಿ, ಸ್ಮೋಕರ್ಸ್ ಭಾಳ ಕಮ್ಮಿ ಇದ್ದರು. ಯಾವುದೋ ಒಂದು ಮನೆಯಲ್ಲಿ ಒಂದು ಅಜ್ಜ ಸ್ಮೋಕ್ ಮಾಡ್ತಾಯಿದ್ರೆ ಎಲ್ಲರೂ ಹೇಳೋರು, ಅವರೊಂದು ಬೀಡಿ ಸೇರೋ ಅಜ್ಜ ಮಾರೆ, ಬೀಡಿ ಸೇರೋ ಅಜ್ಜ ಮಾರೆ, ಹಿಂಗೆ ಹೇಳೋರು, ಹೌದಾ? ಈಗ ಮನೆಯಲ್ಲಿ ಒಂದು 10 ಜನ ಇದ್ದರೆ 8 ಜನ ಸಿಗರೇಟ್ ಸೇರ್ತಾ ಇರ್ತಾರೆ, 6 ಜನ ಕುಡಿತಾ ಇರ್ತಾರೆ. ಸೊ ಈ ಥರ ಈಗಿನ ಹ್ಯಾಬಿಟ್ಸು, ಈಗಿನ ಲೈಫ್ ಸ್ಟೈಲು ತುಂಬ ಫಾಸ್ಟ್. ಆದರೆ ಇದೇನು ಲೈಫ್ ಸ್ಟೈಲ್ ಇದೆ ಅಲ್ಲ, ಇದು ನಾನು ಹೇಳೋದೇನು ಗೊತ್ತಾ, ವೆಸ್ಟರ್ನ್ ಕಲ್ಚರ್, ಅಮೇರಿಕದನ್ನು ಕಾಪಿ ಮಾಡಿ ಇಲ್ಲಿ ಪಿಜ್ಜಾ, ಪಾಸ್ತಾ ಎಲ್ಲ ತಿನ್ನೋದು ಅಮೇರಿಕದ ಕಲ್ಚರ್, ಹೌದಾ? ಸೊ ಆ ಕಲ್ಚರನ್ನು ಯಾವಾಗ ಇಲ್ಲಿ ಜನ ಫಾಲೋ ಮಾಡ್ತಾ ಇದ್ದಾರೆ, western culture of oral hygiene ಅಂದರೆ ಅವರು ದಿನಕ್ಕೆ 2ರಿಂದ 3 ಸಲ ಬ್ರಷ್ ಮಾಡ್ತಾರೆ. ಅದನ್ನು ಯಾಕೆ ಫಾಲೋ ಮಾಡೋದಿಲ್ಲ? ಅದನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡಿ. ನೀವು ಇಡೀ ದಿನ ಏನೇ ತಿನ್ನಿರಿ, ಆದರೂ ನೀವು ಡೈಲಿ 2ರಿಂದ 3 ಸಲ ನೀವು ಬ್ರಷ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಮ ಹಲ್ಲಿನ ಪ್ರಾಬ್ಲಮ್ ಬರುವುದಿಲ್ಲ. ಮುಂಚಿನ ಜನರಿಗಿಂತ ಈಗಿನ ಜನ್ರೇಷನ್ ಹಲ್ಲು ಇನ್ನೂ ಸದೃಢವಾಗ್ಬೋದು. ಆದರೆ ನಿಮ್ಮ ಹ್ಯಾಬಿಟ್ಸನ್ನು ಚೇಂಜ್ ಮಾಡ್ಕೋಬೇಕು.
ಓಕೆ ಸರ್, ಧನ್ಯವಾದಗಳು. ತುಂಬ ಒಂದು ಉತ್ತಮ ಮಾಹಿತಿಯನ್ನು ನೀಡಿದ್ರಿ.